ಹ್ಞೂ ಹೋದ್ರಲ್ಲ, ಅದಕ್ಕೆ ಇನ್ನು ಸೀದಾ ಕುಂತ್ರಾಯ್ತು. ತಲೆನೋವಿಲ್ಲ ಏನಿಲ್ಲ, ಸುಳ್ಳು ನಾಟಕ ಮಾಡೀನಿ. ಹ್ಞೂ ಮತ್ತೆ ನೋಡ್ಲಾ, ಆಕೆ ಪರಾಣನ ಅಂತಾನೆ ಬರೀ ಬರೀ ನನಗೆ ರೊಕ್ಕ ಕೊಟ್ಟರು, ನನಗೆ ರೊಕ್ಕ ಕೊಟ್ಟರು. ಏನು ದೊಡ್ಡ ರೊಕ್ಕ ಇವಂಗೊಬ್ಬಗ ಕೊಟ್ಟಾರು, ಇವನೊಬ್ಬನ ಉದ್ಧಾರ ಮಾಡಿದಂಗೆ ಆತು. ನಾವು ತಂದಲ್ಲ, ಈ ಒಂದು ತಿಂಗಳು ಸಾಕಾಕತ್ತವು. ಒಂದು ವಾರ ಮ್ಯಾಲ ಅಂದ್ರೆ ಎರಡು ವಾರ ಮೂರು ವಾರ ಆಯ್ತೇನು ತಂದು ಕರ್ಕೊಂಬಂದು ಕರ್ಕೊಂಬಂದು ಅದು ಒಂದು ಒಬ್ಬರನ್ನ ಕರ್ಕೊಂಬಂದ್ರೆ ಅದಾರ, ಒಂದು ಇಬ್ಬರನ್ನ ಕರ್ಕೊಂಬಂದು ನಾನು ಮತ್ತೆ ಹೋಗಿ. ಹ್ಞೂ ಯಾರು ಮಾಡ್ತಾರೋ, ಯಾರು ಮಾಡೋಕ್ಕಾಕತಿ? ನನಗೆ ಅಂದ ಮಾಡ್ಕೊಳಕ್ಕಾಗಲ್ಲ, ಇನ್ನು ಇವ್ತರದ್ದು ಮಾಡ್ಲೇನ? ಹ್ಞೂ ಬಿಕಾರಿಗಳದು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಿನ್ನೆ ಮತ್ತು ಮೊನ್ನೆ ಎರಡು ವಿಡಿಯೋನ ಹಾಕೋದಕ್ಕೆ ಆಗಲಿಲ್ಲ, ವಿಡಿಯೋನ ಹಾಕೋಕ್ಕಾಗ್ತಾ ಇಲ್ಲ. ಇವತ್ತು ಕೂಡ ಹಾಕೋಕ್ಕಾಗಿರಲಿಲ್ಲ, ಯಾಕಂದರೆ ನನ್ನ ತಂಗಿದು ಸ್ವಲ್ಪ ಎಂಗೇಜ್ಮೆಂಟ್ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬಾ ಕೆಲಸ, ಹಾಗಾಗಿ ಓಡಾಡೋದು ಜಾಸ್ತಿ ಆಗಿತ್ತು. ಸೊ ನಾಳೆ ಕೂಡ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಾಳೆ ಯಾಕಂದರೆ ಹೋಳಿಗೆ ಊಟ ಅನ್ನ ಅಂತಾರಲ್ಲ, ಶಾವಿಗೆ ಊಟ ಆದಿದೆ. ಸೊ ಅಲ್ಲಿ ಹೋಗಬೇಕು. ಇವತ್ತು ಒಂದು ಫ್ರೀ ಇದ್ವಿ, ಸೊ ಎಲ್ಲ ಕ್ಲೀನಿಂಗ್ ಮಾಡ್ಕೋತಾ ಇದ್ವಿ. ಹಾಗಾಗಿ ಸ್ವಲ್ಪ ಫ್ರೀ ಮಾಡಿಕೊಂಡು ಒಂದು ವಿಡಿಯೋ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟೊಂದು ವಿಡಿಯೋ ಮಾಡಿದ್ದೀನಿ. ನೀರು ಕೂಡ ಚೇಂಜ್ ಆಗಿ ಹುಷಾರು ಕೂಡ ಇಲ್ಲ, ಸ್ವಲ್ಪ ನೆಗಡಿ ಜ್ವರ ಈ ರೀತಿ ಇದೆ. ಆದರೂ ಕೂಡ ನಿಮಗೋಸ್ಕರ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ವ್ಯೂಸ್ ಕೂಡ ಕಮ್ಮಿ ಬರ್ತಾ ಇದೆ, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಇಷ್ಟೆಲ್ಲ ಕೆಲಸ ಇದ್ದರೂ ಕೂಡ ನಿಮಗೋಸ್ಕರ ನೀವು ನೋಡಲಿ ಅಂತ ಹೇಳಿ ವಿಡಿಯೋನ ಮಾಡಿ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ಎಲ್ಲರೂ ತಪ್ಪದೆ ವಿಡಿಯೋನ ನೋಡಿ. ಹಾಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಪ್ಲೀಸ್ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಜಾಸ್ತಿ ವ್ಯೂಸ್ ಬರೋದ್ರಿಂದ ನನಗೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ, ಎಷ್ಟೇ ಕೆಲಸ ಇದ್ದರೂ ಎಷ್ಟೇ ಬ್ಯುಸಿ ಇದ್ದರೂ ಅದನ್ನೆಲ್ಲ ಬಿಟ್ಟು ನೀವು ಒಂದು ವಿಡಿಯೋ ಮಾಡಬೇಕು ಅನ್ನೋ ಆಸೆ ಕೂಡ ನನಗೂ ಆಗುತ್ತೆ. ಹಾಗಾಗಿ ನೀವು ಜಾಸ್ತಿ ಎಷ್ಟು ನೋಡ್ತೀರೋ ಅಷ್ಟು ವಿಡಿಯೋನ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಹುಷಾರಿಲ್ಲ ಅಂದರೂ ಕೂಡ ನಾನು ನಿಮಗೆ ವಿಡಿಯೋ ಹಾಕಿ ಅಪ್ಲೋಡ್ನ ಮಾಡ್ತಾ ಇದ್ದೀನಿ. ಮನೇಲಿ ಕೆಲಸ ಇದೆ, ಹಾಗೆ ಎಂಗೇಜ್ಮೆಂಟ್ ಕೂಡ ಇದೆ, ಮತ್ತು ಇನ್ನು ನೆಕ್ಸ್ಟು ನಾಳೆ ಶಾವಿಗೆ ಊಟ ಇದೆ, ಸೊ ಅಲ್ಲಿ ಕೂಡ ಹೋಗಬೇಕು. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀವಿ. ಹೇಗೋ ಫ್ರೀ ಮಾಡಿಕೊಂಡು ನನ್ನ ಮಗನ ಮಲಗಿಸ್ಬಿಟ್ಟು ಇವಾಗ ಬಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೆ ಕೇಳ್ತಾ ಇರೋದು ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ, ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ವ್ಯೂಸು ಜಾಸ್ತಿ ಬರಲಿ, ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೀತಿಯ <laughs> ಸರೋಜ. ಹ್ಞೂ ಬರೇ ಉತ್ತರದ ಮಾಡ್ಕೊಂಡು ಕುಂದ್ರದಾಗಿತ್ತು ಪಡ್ಪಸ್ ಮಕ್ಕಳು. ಏ ಇಲ್ಲೇ ಬಂದು ಇದೇ ಆಗ್ಬಿಟ್ಟ ನಮಗೆ. ಹತ್ತರ ಹೋಗ್ಬೇಕಲ್ಲ ಸಾಯಕ, ಇಲ್ಲಿ ನಮ್ಮನೆಗೆ ಬಂದಾವ. ಅಲ್ಲ ದೇವ್ರು ಕರ್ಕೊಂಡು ಕರ್ಕೊಂಡು ಅವರಪ್ಪ ಅವ್ರ ಅವನ ಇವನ್ಯಾರು ಕರ್ಕೊಳಕೇನೆ ಹೆಚ್ಚಾಗಿತ್ತು ದೇವ್ರಿಗೆ ಕರ್ಕೋಬೇಕಲ್ಲ. ತನ್ ತನ್ ನಮಗೆ ಇದಿ ಮಾಡ್ಯಾನ ದೇವ್ರು. ನಮ್ಗೆ ತಿನ್ನಾಕ ನೆಟ್ಟಗ ಕೂಳಿಲ್ಲ, ಇವಕ್ ಮಾಡಿ ಬೇರೆ ಹಾಕೋದು. ಹ್ಞೂ ನನಗೆ ಮಾಡೋಕ್ಕಾಗಲ್ತು, ತಿನ್ನಕ್ಕಾಗಲ್ತು, ಇವಕ್ ಮಾಡಿ ಹಾಕಿಲ್ಲೇ ನಾನು. ಹ್ಞೂ ಬರ್ಲಿ ಅವ್ನು ಹಂಗ ಹೇಳ್ತೀನಿ ಚಂದ ನಮಗೆ. ಇಲ್ಲಿಂದ ಇದಿಯಾಗಿದ್ದು ನಮಗೆ ಇದೇ ಆಗ್ಬಿಟ್ಟ ಇವ್ರದ್ದು ಮಾಡೋದು ಅಂತ. ಇವಕ್ಕೆ ಇವ್ರ ಸಲುವಾಗಿ ನಾ ಸುಳ್ಳು ಹೇಳೋ ಪರಿಸ್ಥಿತಿ ಬಂದೈತಿ. ತಲೆ ಸಾತೆ ತಲೆ ತಿರ್ಗಾತತೆ ಅಂತ ಹೇಳಿ. ಛೇ, ಏನು ಮಾಡೋದು, ನಮ್ಮ ಹಣೆ ಬರ್ನೂ ಸರಿ ಇಲ್ಲ. ಆ ದೇವ್ರ ನಮ್ಗೆ ಚಂದ ನಮಗೆ ಇರ್ಬೇಕಂತಂದ್ರೆ ನೆಮ್ಮದಿನ ಕೊಡವಲ್ಲ ನೋಡು. ಎಂಥವರ ಬಂದು ನಮಗೆ ಶನಿಗಳು ಇದೇ ಆಗಿಬಿಡ್ತಾವ ಆ ಕಡೆ. ಇವಕ್ಕೆ ಮನ್ಯಾಗ ಕುತ್ಕೊಂಡು ತಿನ್ನಾಕತ್ತಾರ, ಹೊಲಕ್ಕದು ಕಳಿಸ್ಬೇಕು, ಅವಾಗ ಗೊತ್ತಾಕತಿ. ಹೊಲಕ್ಕದು ಕಳ್ಸಿರ. ಹ್ಞೂ ಮನ್ಯಾಗ ಕುತ್ಕೊಂಡು ಆರಾಮ್ ಮಾಡಿ ಹಾಕಿತ್ತನ, ಒಂದಿಟ್ಟು ಕಸ ಹೊಡ್ತೀನಿ, ಬಾಂಡಿ ತಿಕ್ಕಿನಿ ಮಾಡಿ. ಹಾಂ ಅದು ಸಾಕಾಗೈತಿ ಮಾಡಾಕ. ಹಾಂ ಇನ್ನೇನು ಅದನ್ನ ಮಾಡ್ತಾಳೆ. ಅಯ್ಯೋ ಅತ್ತೆಮ್ಮ ನಮ್ಮನ್ನ ಹಿಂದಿಂದ ಈ ರೀತಿ ಎಲ್ಲ ಬೈಯಾಕತ್ತಾರ. ಇವ್ರದ್ದು ತಲೆ ತಿರುಗಾತಿಲ್ಲ, ಸುಳ್ಳ ಹೇಳಿದ್ರ?
ಇವರಿಗೆ ನಾವು ಮನ್ಯಾಗ ಇದ್ದಿದ್ದಕ್ಕೆ ಈ ರೀತಿ ಎಲ್ಲ ಮಾಡಾಕತ್ತಾರ. ಇವ್ರಿಗೆ ನಮ್ಮನ್ನ ಮನ್ಯಾಗ ಇಟ್ಕೊಳಕ್ಕೆ ಆಗವಲ್ತ. ನಾವು ಇಲ್ಲಿ ಉಳಿಬಾರ್ದಾಗಿತ್ತಲ್ಲ. ಹಾಗಾದ್ರೆ ನಾನು ನನ್ನ ಶಿವನ್ ತಮ್ಮನ ಕರ್ಕೊಂಡು ಎಲ್ಲಿಗಾದ್ರೂ ಹೋಗ್ಬಿಡ್ತೀನಿ. ಬೇಡ, ಇಲ್ಲಿರೋದು ಬೇಡ. ಇಲ್ಲಿದ್ದು ಇವ್ರ ಕಡೆಯಿಂದ ಅನ್ಸ್ಕೋ ಬದಲು ನಾನು ಬೇರೆ ಎಲ್ಲಾದರೂ ಹೋಗ್ಬಿಡ್ತೀನಿ. ಎಷ್ಟು ದಿನ ಅಂತ ಇವ್ರಿಗೆ ನಿಗ್ರಹ ಹಾಕೊಂಡು ಕುಂದ್ರೋದು ಬೇಡ. ನನ್ನ ತಮ್ಮನ ನಾನು ಸಾಕ್ತೀನಿ, ಎಲ್ಲಿಗಾದರೂ ಕರ್ಕೊಂಡು ಹೋಗ್ತೀನಿ. ಅತ್ತೆಮ್ಮ ಈ ರೀತಿ ಎಲ್ಲ ಅಂತ ಇದ್ದೀರಾ? ಸುಳ್ಳ ಸುಳ್ಳ ಎಲ್ಲ ನಾಟಕ ಮಾಡ್ತಾ ಇದ್ದೀರಾ? ಬೇಡ ಬೇಡ, ನಾನು ಹೋಗ್ಬಿಡ್ತೀನಿ ಶಿವನ ಕರ್ಕೊಂಡು. ಆದರೆ ಎಲ್ಲಿಗೆ ಹೋಗಲಿ? ಯಾರಿದ್ದಾರೆ ನಮಗೆ? ನಮ್ಗೆ ಯಾರೂ ಇಲ್ಲ, ನಾವು ಅನಾಥರು. ನಮ್ಮನ್ನು ಯಾರು ಇಟ್ಕೋತಾರೆ? ಇಲ್ಲ ಅಂದ್ರೆ ಅನಾಥಾಶ್ರಮಕ್ಕೆ ಹೋಗಿ ಉಳಿಬೇಕು. ನಮ್ಗೆ ಯಾರೂ ಇಲ್ಲ ಅನ್ನೋ ಹಾಗೆ. ಹಾಗಾದ್ರೆ ನಾವು ಅನಾಥಾಶ್ರಮಕ್ಕೆ ಹೋಗಿ ಉಳಿಬೇಕಾ? ಏನು ಮಾಡಲಿ, ಒಂದು ಗೊತ್ತಾಗ್ತಿಲ್ವಲ್ಲ.
ಅಯ್ಯೋ, ಇಲ್ಲಿ ನಿಂತ್ಕೊಂಡು ಏನು ಮಾತಾಡತ್ತಾಳಿಕೆ? ನಾ ಮಾತಾಡೋದೇನ್ರ ಕತ್ ಕೇಳಿಸ್ಕೊಳ್ಳನ? ಕೇಳಿಸ್ಕೊಳ್ ಕೇಳಿಸ್ಕೊಳ್ಬಿಡಿ, ಈಕಿದೆ ಅಂಜಿಕೆ ನನಗೆ. ಏ ಪ್ರೀತಿ, ಏನು ಮಾಡತ್ತಿಲ್ಲ ಇಲ್ಲಿ? ಈ ಕಡೆ ಹೊಳ್ಳಿಂದ ಆ ಕಡೆ ಹೊಳ್ಳಿ ಯಾಕೆ ನಿಂತಿದ್ದಿ? ಏನಿಲ್ಲ, ನಾ ಒಬ್ಬಾಕೆ ಏನ ಏನು ಮಾಡತ್ತ ನೋಡಕ್ ಬಂದಿದ್ದೇನಾ? ಹಾಂ, ಏನ ನಾನು ಏನು ಮಾಡತ್ತಾಳಿಕೆ ಏನಿಲ್ಲ, ಈಗ ಸುಳ್ಳು ಹೇಳ್ತಾಳ ಕರೆ ಹೇಳ್ತಾ ಅಂತೇನೆ ನೋಡ್ಕೊಂಡು ಹಾಕ್ ಬಂದಿದ್ಯಾ?
ಅದು ಅತ್ತೆಮ್ಮ, ಹಂಗಲ್ಲ ಅತ್ತೆಮ್ಮ.
ಮತ್ತೆ ಹೆಂಗ? ಹಂಗಲ್ಲ ಹಿಂಗಲ್ಲ ಹೆಂಗ?
ಅದು ನಿಮ್ಗೆ ಆರಾಮಿಲ್ಲಲ್ಲ, ತಲೆ ತಿರುಗಾತದಂದ್ರಲ್ಲ, ಅದಕ್ಕೆ ಎಲ್ಲ ಕೆಲಸ ಮಾಡಿದ್ನಿ. ಕಾಲು ಹಿಚ್ಕಿದ್ರ ಆಯ್ತಂತೇಳಿ ಬನ್ನಿ ಅತ್ತೆಮ್ಮ. ನೀವು ನೋಡಿದ್ರ ಎದ್ದ ಕುಂತಿದ್ರಿ ಅಲ್ಲ, ಅದಕ್ಕೆ ವಾಪಸ್ ಹೊಂಟಿದ್ನಿ.
ಅಂದ್ರೆ ನಾ ಮಾತಾಡೋದೆಲ್ಲ ಕೇಳಿಸ್ಕೊಳಕಂತ ಬಂದಿದ್ದಿಲ್ಲ, ನಾ ಏನು ಮಾಡತ್ತನೋ ಏನಿಲ್ಲ ಅಂತೆಲ್ಲ ನೋಡ್ಕೊಳಕ್ ಬಂದಿದ್ಯಲ್ಲ ನೀನು? ಯಾರು ಕಳ್ಸಿರ್ ನೀನು? ಹಾಂ, ನಿಮ್ಮ ಮಾವ ಕಳ್ಸಿದನ?
ಇಲ್ಲ ಅತ್ತೆಮ್ಮ, ಅವರು ಗುಳಿಗೆ ತುಂಬರಕ್ಕೆ ಹೋದಾರ, ಇನ್ನೂ ಬಂದೇ ಇಲ್ಲ. ನಾನು ಹಂಗ ಬನ್ನಿ ನೋಡಿದ್ರಾಯ್ತು ಅತ್ತೆಮ್ಮ, ಕಾಲು ತಲೆ ಸ್ವಲ್ಪ ಹಿಚಿಕಿ ಹೋದ್ರಾಯ್ತು ಅಂತೇಳಿ ಬನ್ನಿ ಅತ್ತೆಮ್ಮ. ಆದ್ರೆ ನೀವು ನೀವು
ಏನು ನಾನು? ಹಾಂ,
ಅದು ಅದು ಅತ್ತೆಮ್ಮ, ಅದು ನಾನು ನಾನು ಶಿವು ಅನಾಥಾಶ್ರಮಕ್ಕೆ ಹೋಗ್ಬಿಡ್ತೀವಿ ಅತ್ತೆಮ್ಮ. ನಿಮ್ಗೆ ನಾವು ಭಾಳ ಕಷ್ಟ ಕೊಡತ್ತೀವಿ, ಅದಕ್ಕಾಗಿ ನಾವು ಅನಾಥಾಶ್ರಮಕ್ಕೆ ಹೋಗ್ಬಿಡ್ತೀವಿ ಅತ್ತೆಮ್ಮ. ನಮ್ಗೆ ಯಾರೂ ಬೇಡ, ನಮ್ಗೆ ನಾವು ಯಾರಿಗೂ ಕಷ್ಟ ಕೊಡಲ್ಲ. ನಮ್ಮಮ್ಮ ಹೇಳಿದಾಳೆ, ಇನ್ನೊಬ್ಬರಿಗೆ ಯಾವತ್ತೂ ಕಷ್ಟ ಕೊಡಬಾರ್ದು, ಅವ್ರಿಗಿಷ್ಟ ಆದ್ರೇ ನಾವು ಅಲ್ಲಿರಬೇಕು, ಕಷ್ಟ ಆದರೆ ನಾವು ಅಲ್ಲಿಗೆ ಹೋಗಬಾರ್ದು, ಅವ್ರ ಹತ್ರನೂ ನಾವು ಸುಳಿಬಾರ್ದು ಅಂತ ನಮ್ಮಮ್ಮ ಹೇಳಿದಾಳೆ. ಅದಕ್ಕೆ ನಿಮಗೆ ನಮ್ಮಿಂದ ತುಂಬ ಕಷ್ಟ ಆಗ್ತಾ ಇದೆ ಅಂತ ಗೊತ್ತು ಅತ್ತೆಮ್ಮ. ಅದಕ್ಕಾಗಿ ನಾನು ಶಿವು ನಾವು ಅನಾಥಾಶ್ರಮಕ್ಕೆ ಹೋಗ್ತೀವಿ. ಮಾವಯ್ಯ ಬಂದಮೇಲೆ ನಾನೇ ಹೇಳ್ತೀನಿ ಅತ್ತೆಮ್ಮ.
ನಿಮ್ಮ ಮಾವ ಅತ್ತ ಹೋಗೋಣ ಅಂದ್ರೆ ಇತ್ತಾಗ ನಾನು ಚಲೋ ತಗ ಕುಂತ ನಾನು ಚಲೋ ತಗ ಇದನ್ನ ಮಾಡಿ ನಿನ್ನ ಬೈತಿದ್ದನ್ನೆಲ್ಲ ಕೇಳಿಸ್ಕೊಂಡ ಅದನ್ನ ಹೋಗಿ ನಿಮ್ಮ ಮಾವ ಮುಂದೆ ಹೇಳಿ ನಮ್ಮ ಅತ್ತೆ ಹಿಂಗನ್ನತ್ತಾಳು, ಅದಕ್ಕೆ ನಾನು ಇರಂಗಿಲ್ಲ, ನಾನು ಅನಾಥಾಶ್ರಮಕ್ಕೆ ಹೋಗ್ತಾನ ಅಂತ ಹೇಳ್ತೇನೆ. ಹಾಂ, ನಮ್ಮ ಗಂಡ ಹೆಂಡತಿ ಹಚ್ಚಿಟ್ಟ ನೀನು ಆರಾಮ್ ಹೋಗಿ ಅಲ್ಲಿ ಇರ್ಬೇಕು ಅನ್ಕೊಂಡೇನ ನೀನು?
ಇಲ್ಲ ಅತ್ತೆಮ್ಮ, ನಾನು ಹಂಗೆ ಹೇಳಿಲ್ಲ. ಅದು ನಿಮಗೆ ನಾವು ಇರೋದು ತುಂಬ ಕಷ್ಟ ಆಗತ್ತಲ್ಲ, ಅದಕ್ಕೆ ನಾವು ಊರಿಗೆ ಹೋಗ್ಬೇಕು ಅಂತ ಅನ್ಕೊನಿ. ಅಲ್ಲಿ ಯಾರೂ ಇಲ್ಲ. ಅಲ್ಲಿ ಅಪ್ಪ ಅಮ್ಮ ಫೋಟೋ ನೋಡಿದ್ರೆ ಮತ್ತೆ ಶಿವು ಅಳ್ತಾನ. ಅದಕ್ಕಾಗಿನ ನಾನು ನಾನು ಅನಾಥಾಶ್ರಮಕ್ಕೆ ಹೋದ್ರೆ ಅಲ್ಲಿ ಹುಡುಗರು ಭಾಳ ಇರ್ತಾರಲ್ಲ, ಅವ್ರ ಜೊತೆ ಆಡ್ತಾನೆ ಶಿವು ಅಂತ ಹೇಳಿ ಅಲ್ಲಿಗೆ ಹೋಗ್ಬೇಕು ಅಂತ ಅ- ಅನ್ಕೊನಿ ಅತ್ತಮ್ಮ. ಅತ್ತಮ್ಮ, ನಾನು ಅನಾಥಾಶ್ರಮಕ್ಕೆ ಹೋಗ್ತೀವಿ ಅತ್ತಮ್ಮ. ನಾವಿಲ್ಲಿರಲ್ಲ, ನಿಮಗೆ ನಾವು ಕಷ್ಟ ಕೊಡಲ್ಲ ಅತ್ತಮ್ಮ. ನೀವು ನನ್ನ ಬೈಬೇಡಿ, ನನ್ನ ತಮ್ಮನ ಹೊಡಿಬೇಡಿ. ನೀವು ಅವನ್ನ ತುಂಬಾನೇ ಹೊಡೆದಿದ್ದೀರ. ಅವ್ನು ನನ್ನ ಮುಂದೆ ಹೇಳ್ತಾ ಇದ್ದ ಅತ್ತಮ್ಮ. ಅದಕ್ಕೆ ನಮ್ಮಮ್ಮನು ಒಂದಿನನೂ ಹೊಡೆದಿಲ್ಲ ಪಾಪ ನನ್ನ ತಮ್ಮನ. ನೀವು ಹೊಡೆದಿದ್ದೀರ, ಅದಕ್ಕೆ ಅವನ್ನ ಕರ್ಕೊಂಡು ನಾನು ಅನಾಥಾಶ್ರಮಕ್ಕೆ ಹೋಗ್ತೀನಿ ಅತ್ತಮ್ಮ. ನಮ್ಮ ಮಾವಯ್ಯ ಬಂದಮೇಲೆ ಹೇಳಿ ಹೋಗ್ತೀನಿ, ಇಲ್ಲ ಅಂದರೆ ಇವಾಗ ಹೋಗು ಅಂದರೆ ಹೋಗ್ಬಿಡ್ತೀನಿ ಅತ್ತಮ್ಮ.
ಇಷ್ಟಿರ್ಬೇಕಿಕ್ಕಿದ ನನಗ ವಾಪಸ್ ಮಾತಾಡಕ್ ಬಂದಾಳನ ಈಕಿ. ಈಕಿನ ಬಾಯಿ ಮುಚ್ಚಿಸಿ ಇಲ್ಲೇ ನಮ್ಮ ಮನೆ ಆಳು ಎತ್ಕೊಂಡಂಗ ಇಟ್ಕೋಬೇಕಿಕಿನ ಮಾಡ್ತಾನಿಕಿನ. ನಾಯಿ ಗತೆ ಇಲ್ಲೇ ಬಿದ್ದಿರು, ಎಲ್ಲಿ ಹೋಗಂಗಿಲ್ಲ, ಯಾ ಅನಾಥಾಶ್ರಮಕ್ಕೆ ಹೋಗಂಗಿಲ್ಲ, ಎಲ್ಲಿ ಸುಡುಗಾಡಕ್ಕೆ ಹೋಗಂಗಿಲ್ಲ. ಇನ್ನು ಮೇಲೆ ಇಲ್ಲೇ ಬಿದ್ದಿರ್ಬೇಕು ನೀವು. ಎಲ್ಲ ಕೆಲಸನೂ ನೀನೇ ಮಾಡಬೇಕು, ಪ್ರತಿಯೊಂದು ಕೆಲಸನೂ ಮಾಡ, ಅಡುಗೆಯಿಂದ ಪ್ರತಿಯೊಂದು ನೀನೇ ಮಾಡಬೇಕು. ನಿನ್ನ ತಮ್ಮನ್ನು ನೀನೇ ನೋಡ್ಕೋ, ಅದನ್ನ ಬಿಟ್ಟರೆ ನನಗೆ ನೋಡ್ಕೋ ಗಿಡ್ಕೋ ಅಂತ ಹೇಳಂಗಿಲ್ಲ. ಅವನು ಸಾಲಿಗೆ ಹೋಗ್ಲಿ ಪರವಾಗಿಲ್ಲ, ನೀನು ಮಾತ್ರ ಮನ್ಯಾಗ ಬಿದ್ದಿರ್ಬೇಕು. ಸಾಲಿಗೆ ಹೋದ್ನಿ ಅಲ್ಲಿ ಹೋದ್ನಿ ಅಂತ ಏನಾರ ಅಂದಿ ಆಮೇಲೆ ನೀನು ಚಂದ ಗ್ರಹಚಾರ ಬಿಡಿಸಿಬಿಡ್ತಾನೆ ನೋಡು. ನಿನಗ ತಂದೆ ತಾಯಿ ಹಂಗೆಲ್ಲಾರು ಇರ್ಬೇಕಂದ್ರೆ ನಿನ್ನ ತಮ್ಮ ಅನಾಥ ಆಗಬಾರ್ದಂದ್ರೆ ನಾಯಿ ಹೆಂಗೆ ನಾವು ಹೇಳಿದಂಗೆ ಕೇಳ್ಕೊಂತ ಇಲ್ಲಿ ಬಿದ್ದಿರ. ಇಲ್ಲ ಅಂತಂದ್ರೆ ಇಲ್ಲಿಂದ ಇವಾಗ ನಮ್ಮ ಮನೆ ಜಾಗ ಖಾಲಿ ಮಾಡಿ ಹೋಗ್ಬಿಡು, ಹೋಗೇ ಬಿಡು, ಇಲ್ಲಿ ನಿಂದ್ರಾಕ ಹೋಗ್ಬೇಡ. ನಾನು ಇವಾಗ ಹೇಳಕತ್ತ ನೋಡು.
ಏ ಏನಾತ, ಯಾಕ ಮತ್ತೆ ಸಿಟ್ ಮಾಡ್ಕೊಳತ್ತಿದಿ? ಆಗಳರ ತೆಲ್ಲು ಅನ್ನಕತ್ತಿದ್ದಿ, ಈಗ ನೋಡಿದ್ರ ಆ ಹುಡುಗಿ ಮ್ಯಾಲ ಸಿಟ್ ಮಾಡ್ಕೊಂಡಿದಿ. ಆ ಹುಡುಗಿ ಅಳಾಗತತಿ, ನೀ ನೋಡಿದ್ರ ಮಾರಿ ಹಿಂಗ ಟುಪ್ಪ ಉಬ್ಬಿಸ್ಕೊಂಡ್ ಕುಂತ್ಬಿಟ್ಟಿದಿ. ಏನಾತು? ಬರೀ ಜಗಳ ಅಲ್ಲ ನಿಂದರ. ಆ ಹುಡುಗಿ ಜೊತೆ ಏನ್ ಜಗಳ ನಿಂದ? ಅದಕ್ಕ ದೇವ್ರ ನಿನಗ ಮಕ್ಕಳನ್ನ ಕೊಟ್ಟಿಲ್ಲ ಅನ್ಸತಿ. ಮಕ್ಕಳನ್ನ ಕೊಟ್ಟಿದ್ರೆ ಇನ್ನ ಎಷ್ಟು ಕಾಡ್ತಿತ್ತೇನೋ. ಅದಕ್ಕ ಈ ಮಕ್ಕಳ ನಿನ್ನ ಮಕ್ಕಳ ಅಲ್ಲಿ ನೋಡ, ಅದಕ್ಕ ಇಷ್ಟು ಕಾಟ ಕೊಡಾಕತ್ ಬಿಟ್ಟಿ ಅವಕ್.
ಹೌದ್ರಿ ಹೌದು, ಆ ದೇವ್ರ ನಾನು ಅದಕ್ಕೆ ಬಂಚಿಯಾಗಿ ಇಟ್ಬಿಟ್ಟ ನನ್ನ. ಹಾಂ, ನಾನು ನೀವು ಚಲೋ ಇದ್ದಿದ್ರೆ ನಾನು ಯಾಕ್ರಿ ಮಕ್ಕಳ ಮಾಡ್ಕೋತಿರ್ಲಿಲ್ಲ? ಹಾಂ, ನನಗೆ ಮಕ್ಳು ಆಗ್ದಂಗದ ನಂಗೆ ನಾನು ಹಾಂ ಮನಸ್ಸು ಮಾಡಿದ್ರೆ ಏನಿಲ್ಲ ಅಂದ್ರೆ ಹತ್ತು ಹನ್ನೆರಡು ಮಕ್ಕಳು ಆಡ್ತಿದ್ನಿ ನಾನು, ನಿಮಗೆ ಆಗುದಿಲ್ಲ ಅಂತ ಹೇಳ್ರಿ. ನಾನು ಹೋಗ್ಲಿ ಬಿಡು, ನಿನ್ನ ಬಿಟ್ಟು ಮತ್ತೆ ಬೇರೆ ಯಾಕೆ ಮದುವೆ ಆಗ್ಲಿ ಅಂತೇಳಿ ನಾನು ಇಲ್ಲೇ ನಿನ್ನ ಜೊತೆ ಬಾಳೆ ಮಾಡತ್ತೆ ನೋಡು. ನನಗ ಅನ್ನಕ್ ಬಾ ನೀನು ಬಾರಿ ಎದಿ ಬಿಡು ಮಗನ. ಹಾಂ, ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಎಷ್ಟು ದಿನ ಸುಮ್ಮನೆ ಆದ್ರೆ ಭಾಳ ಮಾತಾಡತ್ತಿದ್ದಿ. ಆ ಹುಡುಗ ಉತ್ತರ ಸಲುವಾಗಿ ನನ್ನ ಜೊತೆ ಜಗಳ ಮಾಡಾಕತ್ತಿದ್ದಿ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಸಾಕಾಯ್ತು ನನ್ನ ಜೀವನ. ಬ್ಯಾಸರ ಯಾಕೆ ಒಂದು ಹಡ್ದಿರ್ಕಿಲ್ಲೇನ? ಹಡ್ದಿದ್ನಿ, ಅದು ಹೆಂಗೆ ಸಾಯ್ತು ಹೆಂಗೆ ಸಾಯ್ತು ನಿನಗೆ ಗೊತ್ತಿಲ್ಲ? ಹಾಂ, ನಿನ್ನ ಸಲುವಾಗಿ ಸತ್ಯ ಅದ, ಅದನ್ನ ನೆನಪಿಟ್ಕೊನಿ. ಇಷ್ಟು ದಿನ ಅದ್ರ ಕಾಲಾಗ ಮರಿಗೆ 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 ಹೋಗಿದ್ದೆ ನಾನು, ಅದನ್ನ ಬಿಟ್ಟು ಮತ್ತೆ ನನಗೆ ಮಕ್ಕಳಾಗಲ್ಲ ಅಂತ ಹೇಳಕ್ ಬರತಾನ. ಎಂಥ ಚಂದ ಎಂಥ ನನ್ನ ಮಗ ಗಂಡು ಮಗ ಹುಟ್ಟಿತ್ತು, ಅದನ್ನ ಕರ್ಕೊಂಡು ಹೋಗಿ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಬರುವಾಗ ಹಿಂಗೆ ಆಕ್ಸಿಡೆಂಟ್ ಮಾಡಿ ಕೊಂದಿ ಅದನ್ನ ನೀನೇ ಕೊಂದಿದ್ದಿ. ಮತ್ತೀಗ ನನಗ ಅಂತಿದ್ದಿ. ಮೊದಲ ಚಂದಗ ಇರಕ್ ಕಲ್ಕೋ, ನೀನ್ ನೆಟ್ಟಗ ಇರು. ಆ ಹುಡುಗರ ಸಲುವಾಗಿ ನನಗೇನಾರ ಅನ್ನಕ್ ಬಂದಿ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಿ ಮ್ಯಾಲ.
ಸ್ವಲ್ಪರ ಗಂಡಗ್ ಮರ್ಯಾದೆ ಅನ್ನೋದ? ಆ ಹುಡುಗಿ ಮುಂದೆ ನನಗೆ ಮರ್ಯಾದೆ ಕೊಡದ ಮಾತಾಡ್ತೀಯಲ್ಲ, ಎಂತ ಹೆಣ್ಣು ಇರಬಾರ್ದು ನೀನು.
ಹ್ಮ್ ನಿನ್ನ ತಕ್ಕಿ ಜೊತೆ ಮಾತಾಡೋದು ಒಂದ, ನಮ್ಮ ತಲೆಗೆ ನಾವು ತಗೊಂಡ್ ಹೊಡ್ಕೊಳ್ದು ಅಂತ. ಪ್ರೀತಿ ನಡಿ ಮಾ ಹೋಗುನು. ಹಾ, ಈಕಿ ಜೊತೆ ಮಾತಾಡಕ ಹೋಗ್ಬೇಡ ನಿನ್ ಮ್ಯಾಲ. ನಿನ್ ಕೆಲಸ ಏನೋ ನೀನ್ ಏನೋ ಮಾಡ್ಕೊಂಡಿರು. ಸಾಲಿಗೆ ಹಚ್ತಾನು, ಸಾಲಿಗೆ ಹೋಗ್ರಿ, ಇಬ್ರು ಬರ್ರಿ.
ಸಾಲಿಗೆ ಅಕ್ಕಿನೇ ಕಳ್ಸಿ, ಸಾಲಿಗೆ ಸಾಲಿಗೆ ಅಕ್ಕಿನ ಕಳ್ಸಿ. ಮನೆಗಿನ ಕೆಲಸ ನೀ ಮಾಡ್ತಿದ್ದಿ? ಹಾ, ಮನೆಗಿನ ಕೆಲಸ ನಾನು ಮಾಡೋಕ್ಕಾಗಂಗಿಲ್ಲ. ಮನ್ಯಾಗ ಮಾಡಕ್ಕೆ ಕಿರ್ತಾಳ ಕೆಲಸಕ್ಕೆ ಅವನೊಬ್ಬನ ಸಾಲಿಗೆ ಕಳ್ಸಿ ಹೋಗಿ ಕನ್ನಡ ಸಾಲಿಗೆ ಹೋಗಿ ಹಚ್ಚಿ ಬಾ. ಹ್ಮ್ ಅದನ್ನ ಬಿಟ್ಟು ಅದು ಅಕ್ಕಿನ ಹಚ್ಚಿನಿ, ಇವನ್ ಹಚ್ಚಿನಿ, ಅವನ ಹಚ್ಚಿನಿ, ಇಲ್ಲ ನೀನು ಹೋಗಿ ಕುಂದಿರ್ಬೇಕಾರೆ ಸಾಲಿಗನ. ಅದನ್ನ ಬಿಟ್ಟು ಯಾರನ್ನೂ ಹಚ್ಚದಂಗ ನೋಡು, ಅವನ ಒಬ್ಬ ಹೋಗ್ಬೇಕು ಸಾಲಿಗೆ. ಅದನ್ನ ಬಿಟ್ಟು ಆಕಿನ ಏನ್ರ ಹಚ್ಚಿ ಬಂದು ನಾನು ಮಾತ್ರ ಈ ಮನ್ಯಾಗ ಇರಂಗಿಲ್ಲ ನೋಡು. ನಾ ಇರ್ಬೇಕಂದ್ರ ಆಕಿನ ಮನ್ಯಾಗ ಇಡ ಕೆಲ್ಸಕ್ಕೆ, ಇಲ್ಲ ಆಕಿನ ಹೋಗಿ ಸಾಲಿಗೆ ಹೋಗುದ್ ಬಾ.
ನಿನ್ನ ಕಾಲಾಗ ನನಗಂತೂ ಸಾಕಾಗೈತಿ, ನೀ ಹೇಳಿದಂಗ ಆಗ್ಲಿ. ಹ್ಮ್ ಆಕಿ ಇಲ್ಲಿ ಇರ್ತಾಳು, ಅವನ ಇಟ್ಕೋ, ಅವನ ಹಚ್ಚಿ ಬರ್ತಾನ ಹೋಗಿ. ಈಕಿನ ಇಟ್ಕೋ ಇಲ್ಲಿ. ಆ, ನೀ ಹೇಳಿದಂಗ ಆಗ್ಲಿ, ಇಲ್ಲ ಅಂದ್ರೆ ನೀ ಮನಿ ಬಿಟ್ಟು ಹೋದ್ರ ನಾ ಇತ್ತರ ಏನು ಉಪಯೋಗ, ನಾ ಸತ್ತರ ಏನು ಉಪಯೋಗ? ಅದ ನನ್ನ ಜೀವನ ನನ್ನ ಸಾಕಾಗ್ಬಿಟ್ಟೈತಿ ನಿನ್ನ ಕಾಲಾಗ. ಇನ್ ಎಷ್ಟು ದಿನ ಬದುಕಿರ್ತಾನೋ ಏನೋ. ಆ ದೇವ್ರು ನನ್ನ ಮ್ಯಾಗ ಕರ್ಕೋವಲ್ಲ ಕಡೆ ಸತ್ತರ ಹೋಗ್ಬಿಡ್ತೀನಿ. ಏನ್ ಮಾಡೋದೇನು ಇಂಥ ಹಣೆ ಬರ ನನಗೆ ಸಾಕಾಗೈತೆ ನೋಡಿ ನಿನ್ನ ಕಾಲಾಗ. ಆ ದೇವ್ರಿಗೆ ನನ್ನ ಕಷ್ಟ ಕೇಳ್ತದೋ ಇಲ್ಲೋ? ನೀ ಮಾಡೋದು ಒಂದು ಎರಡು ಛೇ. ಯಾವ ಪ್ರೀತಿ, ಅಳ್ಬೇಡ, ಬಾ ಹೋಗುನ್ ಬಾ, ನಡಿ ಹೊರಗೆ ಹೋಗುನ್ ನಡಿ.
ಹೆಂಡ್ತಿನ ರಂಸೋದ್ ಬಿಟ್ಟ ಅಕ್ಕಿನ ರಂಸತಿದ್ದಿ ನೀನು ಒಬ್ಬ ಗಂಡ. ಛೀ, ನೀ ಅಂತ ಗಂಡ. ಇಷ್ಟಿನ ನಾನ ಬೇಕಾಗಿತ್ತು. ಎಲ್ಲಿ ಕುಂತ್ರು ಅಲ್ಲೇ ಬಂದ ಕುಂದಿರ್ತಿದ್ದಿ, ನನ್ನ ಸಮಾಧಾನ ಮಾಡ್ತಿದ್ದಿ. ಸಿಟ್ಟು ಬಂದ್ರೆ ಹೆಂಗೆ ಕರಗಿಸೋದಂತ ತಿಳ್ಕೊತಿದ್ದಿ. ಈಗ ನಾನು ಬೇಡ, ಏನು ಬೇಡ. ಆ ಹೊಲಸು ಹುಡುಗರು ಬಂದ ಬಿಟ್ಟಾವು, ಅದ್ರ ಕಾಲಾಗ ನನ್ನ ಬಿಟ್ಟ ಈಗ ಅವು ಬೇಕಾಗ್ಯಾವಲ್ಲ. ಆಯ್ತು ಹೋಗು ಹೋಗು, ಎಷ್ಟು ದಿನ ಅವ್ರ ಜೊತೆ ಇರ್ತೀನಿ ನಾನು ನೋಡ್ತೇನೆ ಹೋಗು. ನಾ ಸತ್ತ ಮೇಲೆ ಗೊತ್ತಾಕತ್ ನಿನಗೆ.
ಯವ್ವ, ಆಕೆ ಹಂಗ ಅಂತಿರ್ತಾಳ, ನಡಿ ಪ್ರೀತಿ, ನಡಿಯವ್ವ.
ಮಾವಯ್ಯ ಮಾವಯ್ಯ, ನಮ್ಮನ್ನ ಅನಾಥಾಶ್ರಮ ಸೇರಿಸ್ಬಿಡು ಮಾವಯ್ಯ. ನಂಗಿಲ್ಲಿರೋಕೆ ಇಷ್ಟನೇ ಇಲ್ಲ ಮಾವಯ್ಯ. ನಮ್ಮ ಸಲುವಾಗಿ ನೀವು ಜಗಳ ಆಡೋದನ್ನ ನೋಡೋಕ್ಕೂ ನಂಗೆ ಆಗ್ತಾ ಇಲ್ಲ ಮಾವಯ್ಯ.
ಯವ್ವ, ಆಕೆ ಹಂಗ ನಡಿ, ಅಲ್ಲೇ ಹಿತ್ತಲಾಗ ಆರಾಮ ಆಟ ಆಡ್ ನಡ್ರಿ ನೀನು ಶಿವು.
ಹ್ಞೂ ಮಾವಯ್ಯ. ಹೋದು. ಹ್ಞೂ ಏನು ಮಾಡೋದು ಇವತ್ತರ ಸಲುವಾಗಿ ನಂಗೆ ತಲೆ ಕೆಟ್ಟೋಗೈತಿ. ಈ ಕಡೆ ಕೆಲಸ ಮಾಡೋದು, ಈ ಕಡೆ ಮನೆ ಕ್ಲೀನ್ ಮಾಡೋದು, ಏನು ಮಾಡೋದು ಒಂದು ತಿಳಿಯಲ್ತ. ಅದಕ್ಕೆ ಹೆಣ್ಣೆ ಕೇಳಿದ್ರೆ ಒಂದು ನೆಟ್ಟಗೆ ಸರಿಯಾಗಿ ಕೆಲಸ ಮಾಡಕ್ಕೆ ಬರೋದಿಲ್ಲ. ಏನು ಮಾಡ್ತದನೋ, ಮುದುವಾನ ಆಗೈತಿ ಮತ್ತೆ. ಏನು ಮಾಡ್ತದ, ಏನು ಕಲ್ಸ್ಯಾಳ ಅವ್ರವ್ವ, ಏನು ಮಾಡ್ತಾವೋ ಯಾರಿಗೆ ಗೊತ್ತ. ಆಕೆ ಹಿಂಗೆ ಮಾಡ್ತಿದ್ಲೇನೋ, ಅದಕ್ಕೆ ಯಾವನ ಜೊತೆ ಓಡಿ ಹೋಗಿ ಮದುವೆ ಆದ್ಲು. ಹ್ಞೂ ಈಗ ಅವ್ನು ತಂದು ನಮಗೆ ಇಲ್ಲಿ ಗಂಟು ಬಿಡಿಸಿ ತಾ ಹೋಗಿ ಸತ್ಲು.
ಅಕ್ಕ ಅಕ್ಕ ಅಲ್ಲಿ ನೋಡಿ ಗುಪ್ಪಿ ಹಂಗೈತಿ, ಎಷ್ಟ್ ಚಂದ ಐತಲ್ಲ. ಹಿತ್ಲಾಗ ಆಟ ಆಡಕ ಮಸ್ತ್ ಮಾಡ್ಯಾರಲ್ಲ ಅಕ್ಕ.
ಹ್ಮ್ ಅಮ್ಮ ನಮ್ಗೆ ಯಾಕಮ್ಮ ಬಿಟ್ಟೋದೆ? ಅಪ್ಪ ಯಾಕಪ್ಪ ಈ ರೀತಿ ನೀನು ಗಾಡಿ ಓಡಿಸ್ದೆ? ಇವಾಗ ನಮ್ಗೆ ಯಾರೂ ಇಲ್ಲ, ನಮ್ಗೆ ಯಾಕೆ ಬಿಟ್ಟೋದ್ರಿ? ನಂಗೆ ನೀವು ಬೇಕು, ಬೇಗ ಬನ್ನಿ ಅಪ್ಪ ಅಮ್ಮ, ಬೇಗ ಬನ್ನಿ. ನಾಳೋದನ್ನ ಕೇಳಿಸ್ಕೊಂಡ್ರೆ ಶಿವನು ಅಳ್ತಾನೆ, ಮತ್ತು ಅವನ್ನ ನಾನೇ ಸಮಾಧಾನ ಮಾಡಬೇಕು.
ಅಮ್ಮ ಒಂದೇ ಒಂದ್ಸರಿ ಕಣ್ಮುಂದೆ ಬಾರಮ್ಮ, ಅಪ್ಪ ಬಾ ಅಪ್ಪ. ಪ್ರೀತಿ, ಯಾಕಮ್ಮ ಪುಟ್ಟ, ಯಾಕೆ ಅಳ್ತಾ ಇದೀಯಾ? ನೀನು ಅಳಲ್ಲ, ತಮ್ಮನ್ನ ಕರ್ಕೋತೀನಿ, ತಮ್ಮನ್ನ ಆಟ ಆಡಿಸ್ತೀನಿ ಅಂತ ಹೇಳಿ ನನಗೆ ನೀನು ಮೊನ್ನೆ ತಾನೇ ಮಾತು ಕೊಟ್ಟಿದ್ಯಲ್ವಾ? ಇವಾಗ ಯಾಕೆ ಮತ್ತೆ ಅಳ್ತಾ ಇದೀಯಾ? ನೀನು ಗುಡ್ ಗರ್ಲ್ ಅಲ್ವಾ? ಹಾಂ, ಹೇಳಮ್ಮ, ಎದ್ದು ತಮ್ಮನ ಜೊತೆ ಆಟ ಆಡು. ನೋಡು ತಮ್ಮ ಎಲ್ಲಿ ಹೋಗ್ತಾ ಇದ್ದಾನೆ ಅಂತ. ನಿನ್ನ ಯಾವಾಗ ಕರೆದ್ರು ನಾನು ಬರ್ತೀನಿ, ಸರಿನಾ? ಅಳ್ಬೇಡ, ನಿನ್ನ ಜೊತೆ ನಾನು ಇರ್ತೀನಿ. ಅತ್ತೆಮ್ಮ ಬೈದ್ರು ಅಂತ ಅಳ್ತಾ ಇದೀಯಾ? ಅವರು ಹಾಗೆ ಅವರು ಹಾಗೆ ಯಾವಾಗಲೂ ಬೈತಾ ಇರ್ತಾರೆ. ನಾನು ಕೂಡ ಹಾಗೆ ಬೈತಿದ್ರು, ನಾನು ತಲೆನೇ ಕಡಿಸ್ಕೊತಾ ಇರಲಿಲ್ಲ. ನೀನು ಹಾಗೆ ಇರು, ನನ್ನ ಥರ ನೀ ತಲೆ ಕಡಿಸ್ಕೊಳ್ದೆ ಚೆನ್ನಾಗಿ ನಗ್ನಗ್ತಾ ಅಲ್ಲಿ ನೀನು ಹೆಸರನ್ನ ತೊಗೊಂಡು ಬರಬೇಕು, ಆ ರೀತಿ ಇರಬೇಕು ನನ್ನ ಮಗಳು ಅಂದರೆ. ಈ ರೀತಿ ನೀನು ಅಳ್ಮುಂಚಿ ಆದರೆ ಹೇಗೆ ಮಗಳೇ? ಹಾಂ ಅಮ್ಮ, ಅಮ್ಮ, ನನ್ನ ಬಿಟ್ಟು ಹೋಗಬೇಡ, ನಾನು ನಿನ್ನ ಜೊತೆ ಬರ್ತೀನಿ ಅಮ್ಮ, ನನ್ನ ಕರ್ಕೊಂಡು ಹೋಗು ಅಮ್ಮ. ಶಿವು ನೋಡು ಹೇಗೆ ಅಳ್ತಾನೆ, ಅತ್ತೆಮ್ಮ ನೋಡಿದ್ರೆ ತುಂಬ ಬೈತಾರೆ ಅಮ್ಮ. ಕೆಲಸ ಮಾಡಿ ಮಾಡಿ ಸಾಕಾಯಿತು, ನನಗೆ ಇರೋಕ್ಕಾಗ್ತಾ ಇಲ್ಲ ಅಮ್ಮ. ಅಯ್ಯೋ ಮಗಳೇ, ನಾನು ಸತ್ತೋಗಿದ್ದೀನಿ ಮಗಳೇ, ನನಗೆ ಆತ್ಮಕ್ಕೆ ಮುಕ್ತಿ ಸಿಕ್ಕಿಲ್ಲ, ಅದಕ್ಕೆ ಇನ್ನು ನಿಮ್ಮ ಜೊತೆನೇ ಇಲ್ಲೇ ಅಲ್ದಾಡ್ತಾ ಇದ್ದೀನಿ. ಆದರೆ ನಿಮ್ಮಪ್ಪ ಎಲ್ಲಿದ್ದಾರೋ ಏನೋ, ಅವರಂತೂ ಕಂಡಿಲ್ಲ. ಅದಕ್ಕೆ ನಾನು ನಿಮ್ಮನ್ನು ಹುಡ್ಕೊತ ಬಂದೆ. ನೀವು ಸಿಕ್ಕಿದ್ರೆ ನೀವು ಹೇಗಿದ್ದೀರಾ ಅಂತ ನಾನು ಅವಾಗ ಅವಾಗ ತಿಳ್ಕೊಬೇಕು ಅಂತ ಅಲ್ದಾಡ್ತಾ ಇರ್ತೀನಿ. ಆದ್ರೆ ನೀವು ಚೆನ್ನಾಗಿರ್ಬೇಕು ಮಗಳೇ. ಅತ್ತೆಮ್ಮ ಹಾಗ ಅವರು ತುಂಬ ಕೆಟ್ಟವರಲ್ಲ, ತುಂಬಾ ಒಳ್ಳೆಯವರು. ಅವ್ರನ್ನ ನೀನು ಹಚ್ಕೊಂಡು ಕೆಲಸ ಮಾಡು ಮಗಳೇ, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೀನು ಕೇಳಿದ್ದೆಲ್ಲ ತಂದ್ಕೊಡ್ತಾರೋ, ತಮ್ಮನ್ನ ಚೆನ್ನಾಗಿ ನೋಡ್ಕೋತಾರೋ. ಹಾಂ, ಶಾಲೆಗೆ ಹೋಗು ಬಂಗಾರ, ಮನೇಲೇ ಇರಬೇಡ, ಸರಿನಾ? ತಮ್ಮನ್ನ ರೆಡಿ ಮಾಡಿ ನೀನು ರೆಡಿಯಾಗಿ ಶಾಲೆಗೆ ಹೋಗಿ ಬನ್ನಿ, ಸರಿನಾ? ಇಲ್ಲ ಅಮ್ಮ, ನಾನು ಶಾಲೆಗೆ ಹೋಗಲ್ಲ, ಅತ್ತೆಮ್ಮ ಬೈತಾ ಇದ್ದಾಳೆ, ನೀನು ಮನೇಲೇ ಕೆಲಸ ಮಾಡ್ತಾ ಬಿದ್ದಿರಬೇಕು, ಯಾವ ಶಾಲೆನೂ ಇಲ್ಲ ಏನೂ ಇಲ್ಲ, ಎಲ್ಲಿಗಾದ್ರೂ ಹೋದರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಬೈತಾ ಇದ್ರು ಅಮ್ಮ. ಅದಕ್ಕೆ ನನಗೆ ಭಯ ಆಗ್ತಾ ಇದೆ ಅಮ್ಮ. ಅಯ್ಯೋ ನನ್ನ ಬಂಗಾರ, ಅಳ್ಬೇಡ. ಅತ್ತೆಮ್ಮ ಹಾಗೆ ನೀನೇ ಅವ್ರನ್ನ ಸ್ಕೂಲ್ ಶಾಲೆ ಆಗೋವರೆಗೂ ಚೆನ್ನಾಗಿ ನಗ್ನಗ್ತಾ ಮಾತಾಡ್ಸು, ಎಲ್ಲ ಕೆಲಸ ಮಾಡು, ಅವರೇ ನಿನ್ನನ್ನು ಸ್ಕೂಲಿಗೆ ಕಳಿಸ್ತಾರೆ, ಸರಿನಾ? ಅದಕ್ಕೆ ನಾನು ಹೇಳೋದು ಒಂದೇ ನಿನಗೆ, ತಮ್ಮನ್ನ ಚೆನ್ನಾಗಿ ನೋಡ್ಕೋ, ನೀನು ಚೆನ್ನಾಗಿರು, ನಗ್ನಗ್ತಾ ಇರು, ಕಣ್ಣಲ್ಲಿ ಕಣ್ಣೀರು ಹಾಕ್ಬೇಡ ನನ್ನ ಮುದ್ದು ಬಂಗಾರ. ನಿನ್ನ ಈ ರೀತಿ ನಾನು ನೋಡೋಕ್ಕಾಗಲ್ಲ ಪ್ರೀತಿ, ಪ್ಲೀಸ್. ನಿನ್ನ ಅಮ್ಮಂಗೆ ಬೇಜಾರಾಗಬಾರ್ದು ಅಂದರೆ ನೀನು ಕಣ್ಣೀರು ಹಾಕಬಾರ್ದು, ತಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೋಬೇಕು, ಸರಿನಾ? ನಾನಿನ್ನು ಹೋಗ್ಬಿಟ್ಟು ಬರ್ತೀನಿ, ನಂಗೆ ತುಂಬ ಹೊತ್ತು ನಿಂದ್ರಕ್ಕಿಲ್ಲಿ ಟೈಮ್ ಕೊಡಲ್ಲ ದೇವರು, ಅದಕ್ಕೆ ಸರಿನಾ ಬಂಗಾರ? ಮತ್ತೆ ನಾನು ಯಾವಾಗಾದರೂ ಬರ್ತೀನಿ. ನಿಂಗೇನಾದರೂ ಕಷ್ಟ ಆದರೆ ಅಮ್ಮ ಅಮ್ಮ ಅಂತ ಕರಿ, ನಾನು ಪಟ್ ಅಂತ ನಿನ್ನ ನೋಡೋದಕ್ಕೆ ಬರ್ತೀನಿ, ಸರಿನಾ? ನಾನು ಹೋಗ್ಲಾ? ಬೇಡ ಅಮ್ಮ, ಅಮ್ಮ ಹೋಗಬೇಡ, ನಾನು ನಿನ್ನ ಜೊತೆ ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು ಅಮ್ಮ, ನಂಗೆ ಇಲ್ಲಿರಕ್ಕಾಗ್ತಾ ಇಲ್ಲ ಅಮ್ಮ, ಅಮ್ಮ ನನ್ನನ್ನು ಕರ್ಕೊಂಡು ಹೋಗು ಅಮ್ಮ.
ಆಗಲ್ಲ ಮಗಳೇ, ನಿನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದು ನಾವಿರೋದು ದೇವರಲ್ಲಿ, ನೀವಿರೋದು ಭೂಮಿಲಿ, ನಾವಿರೋದು ನಮ್ಮನ್ನ ದೇವ್ರು ಕರ್ಕೊಂಡು ಬಿಟ್ಟಿದ್ದಾನೆ. ನಿಮ್ಗಿನ್ನೂ ತುಂಬ ಆಯುಸ್ಸಿದೆ, ನೀನು ಗೆಲ್ಲಬೇಕು, ನೀನು ಮುಂದೆ ಬರಬೇಕು, ಎಲ್ಲರನ್ನೂ ಮನ ಗೆಲ್ಲಬೇಕು, ನೀನು ನಿನ್ನ ತಮ್ಮನ ಚೆನ್ನಾಗಿ ನೋಡ್ಕೋಬೇಕು, ನೀನು ನಿನ್ನ ತಮ್ಮ ಒಂದು ಒಳ್ಳೆ ಕೆಲಸದಲ್ಲಿ ಸೇರ್ಕೋಬೇಕು, ಚೆನ್ನಾಗಿ ಕಲಿತು ನಮ್ಮ ಹೆಸರನ್ನ ನೀವು ತೊಗೊಂಡು ಬರಬೇಕು ಅನ್ನೋ ಆಸೆ ನನಗಿದೆ. ನೀವು ತೊಗೊಂಡು ಬರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ನನ್ನ ಆತ್ಮ ಹೀಗೆ ಅಲ್ತಾಡ್ತಿರುತ್ತೆ ಮಗಳೇ. ಪ್ಲೀಸ್ ಮಧು, ಪ್ಲೀಸ್ ಮಗಳೇ, ನನ್ನ ಹೆಸರನ್ನ, ನಿನ್ನ ಅಪ್ಪನ ಹೆಸರನ್ನ ತಗೊಂಡು ಬಾ. ನನ್ನ ಸಾವಿಗೆ ಯಾರು ಕಾರಣ ಆದರೂ ಅವ್ರನ್ನ ಮಾತ್ರ ಕಂಡುಹಿಡಿಬೇಕು ಅಮ್ಮ. ಅಮ್ಮ ಹೋಗ್ಬೇಡ ಅಮ್ಮ, ಅಮ್ಮ ಅಮ್ಮ. ಹೋಗಿ ಬರ್ತೀನಿ ಮಗಳೇ, ಹೋಗಿ ಬರ್ತೀನಿ. ತಮ್ಮನ ಹುಷಾರಾಗಿ ನೋಡ್ಕೊ. ಅಮ್ಮ ಅಮ್ಮ.
ಅಕ್ಕ ಏನಾಯ್ತೆ? ಯಾಕೆ ಅಳ್ತಾ ಇದೀಯಾ? ಮೇಲೆ ಏನ್ ನೋಡಿ ಅಳ್ತಾ ಇದೀಯಾ ನೀನು? ಅಮ್ಮ ಅಮ್ಮ ಅಂತ ಇದೀಯಾ?
ಅದು ಅದು ಶಿವು, ಅಲ್ಲಿ ಅಲ್ಲಿ.
ಯಾರಕ್ಕ? ನಂಗೆ ಯಾರು ಕಾಣಿಸ್ತಾ ಇಲ್ಲ. ನಿಂಗೆ ಯಾರು ಕಾಣಿಸ್ತಾ ಇದ್ದಾರೆ?
ಅಮ್ಮ ಹೋದ್ಲು, ಅಮ್ಮ ಹೋದ್ಲು. ಅಮ್ಮ ಇಷ್ಟೊತ್ತು ಇಲ್ಲೇ ಬಂದಿದ್ಲು, ಅಮ್ಮ ಹೋದ್ಲು. ಅಮ್ಮ ಅಮ್ಮ.
ಅಕ್ಕ, ಅಮ್ಮ ಬಂದಿದ್ಲ? ಎಲ್ಲಿ? ನಂಗೆ ಕಾಣಿಸ್ಲೇ ಇಲ್ಲ.
ಅಯ್ಯೋ ಶಿವು, ನಮ್ಮ ಅಮ್ಮ ಅಲ್ಲ, ಅಲ್ಲಿ ಮೊನ್ನೆ ಬಂದಿದ್ರಲ್ಲ ಆ ದಪ್ಪನಮ್ಮ, ಅವರು ಅವರು ಹೋದ್ರು. ಅವ್ರನ್ನ ನೋಡಿ ಕರೀತಾ ಇದ್ದೆ ಅಷ್ಟೇ. ಹೋಗು ನೀನು ಆಡೋಗು. ನನ್ನ ಕಣ್ಣಲ್ಲಿ ಧೂಳು ಬಿದ್ಬಿಡ್ತು, ಗಾಳಿ ಬಂದಿತ್ತಲ್ಲ ಅವಾಗ ಧೂಳು ಬಿತ್ತು, ಅದಕ್ಕೆ ಅದನ್ನೆಲ್ಲ ನಾನು ಒರೆಸ್ಕೋತೀನಿ. ನೀನು ಹೋಗು, ಆಟ ಆಡೋಗು ಹೋಗು, ನಾನು ಇಲ್ಲೇ ಕುಂತಿರ್ತೀನಿ, ನೀನು ಆಡು, ಸರಿನಾ?
ಸರಿ ಅಕ್ಕ, ನಾನು ಇಲ್ಲೇ ಆಡ್ತೀನಿ, ನೀನು ಸುಮ್ಮ ಇರು, ಅಳ್ಬೇಡ. ನೀನು ಅಳೋದು ನೋಡಿದ್ರೆ ನನಗೂ ಅಳು ಬಂದ್ಬಿಡುತ್ತೆ ಅಕ್ಕ.
ಆಯಿತು ಶಿವು, ನಾನು ಅಳಲ್ಲ, ನೀನು ಹೋಗು. ಪಾಪ ಅಮ್ಮ ಅಮ್ಮ ಬಂದು ಹೋದ್ರು. ಇವಾಗ ನಾನೇನಾದರೂ ಅಂದರೆ ಶಿವು ಮತ್ತೆ ಹೇಳ್ತಾನೆ, ನಾನು ಸುಮ್ಮನೆ ಇರಬೇಕು, ನಾನು ಸುಮ್ಮನೆ ಇರಬೇಕು. ಟೈಮು ಎಷ್ಟಾಯ್ತು ನೋಡಿ, ಎಲ್ಲ ಕೆಲಸ ಎಲ್ಲ ಮಾಡ್ಕೋಬೇಕು. ಸಾಯಂಕಾಲ ಆದರೆ ಪಟ ಪಟ ಅಂತ ಹೇಳಿ ಕಸ ಹೊಡೆದು ಬಾಂಡೆ ಎಲ್ಲ ತಿಕ್ಕಿ ದೀಪ ಹಚ್ಚಿ ಎಲ್ಲ ಮಾಡಬೇಕು. ಬೆಳಗ್ಗೆ ಎಲ್ಲ ಬಾಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಚಹಾ ಅದು ಮಾಡಿ ಪೂಜೆ ಅದು ಮಾಡಬೇಕು. ಎಲ್ಲ ನಾನೇ ಕಲ್ಕೋಬೇಕು ಇನ್ಮೇಲೆ.
ಕೂ.
ಏ ಶಿವು, ಯಾರನ್ನ ಕೂಗ್ತಾ ಇದೆಯಾ? ಕೋಗಿಲೆ ಥರ ಕೂಗ್ತಾ ಇದೆಯಾ?
ಹ್ಞೂ ಅಕ್ಕ, ಅಲ್ಲಿ ಕೋಗಿಲೆ ಕೂಗ್ತಾ ಇತ್ತು, ನಾನು ಅದ್ರ ಥರ ಕೂಗ್ದೆ. ಹೆಂಗ್ ಕೂಗ್ದೆ? ಚೆನ್ನಾಗಿ ಕೂಗ್ದಾ?
ತುಂಬಾ ಚೆನ್ನಾಗಿ ಹೋಗ್ತಾ ಇದೆಯಾ ಶಿವು. ಇಲ್ಲೇ ಬಾ, ಅಲ್ಲಿ ಕಾಲ್ ಜಾರದು ಬಿದ್ದಿದ್ಯಾ, ಇಲ್ಲೇ ಬಾ, ಆಟ ಆಡ್ಬಾ. ನನ್ನ ಹತ್ರ ಕುಂತು ಆಟ ಆಡುವಂತೆ ಬಾ. ಅಯ್ಯವ್ವ, ನೀವ ಏನ್ ಮಾಡತ್ರಿ ಇಲ್ಲಿ ಕುತ್ಕೊಂಡ? ಇಲ್ಲಿ ಹುಳ ಪುಡಿ ಇರ್ತಾವ, ಹಾವಾಗಿವ ಅದು. ಅಲ್ಲಿ ಒಳಗ್ ನಡ್ರಿ, ಇಲ್ಲಿ ಕುಂದ್ರಬಾರ್ದು. ಯಾರು ಕುಂದ್ರದ್ರಿ ಇಲ್ಲಿ ಮಗ?
ಯಾರು ಇಲ್ಲ ಆ- ಆಂಟಿ, ನಾವ ಬಂದು ಕುಂತ್ವಿ, ಆಟ ಆಡಿದ್ರೆ ಆಯ್ತು ಅಂತ ಹೇಳಿ. ಅತ್ತೆ ಮಗ ಸ್ವಲ್ಪ ಹುಷಾರಿರ್ಲಿಲ್ಲ, ಮತ್ತೆ ಶಿವು ಅಲ್ಲಿ ಬಾಯಿ ಮಾಡ್ತಾನಂತ ಹೇಳಿ ನಾನೇ ಇಲ್ಲಿ ಕರ್ಕೊಂಡ್ ಬನ್ನಿ ಆಂಟಿ. ನಿಮ್ಗೇನು ಬೇಕಾಗಿತ್ತು ಆಂಟಿ? ಯಾಕ ಸರೋಜಕ್ಕೆ ಆರಾಮಿಲ್ಲ? ಏನಾಗೈತಿ? ತಲಿ ಭಾಳ ನುಸಾತಿತ್ತಂತ್ರಿ, ಅದಕ್ಕೆ ಮಕ್ಕೊಂಡಾರ್ರಿ. ಯೋ, ನೀ ಒಂದಿಟ್ಟು ಗುಕ್ತೇನ ಯವ್ವ? ಆ, ಆ, ಆ ಮಾಡ್ತೀಯಲ್ಲ, ಯಾಕ ಮಾತಾಡಕ್ ಬರಂಗಿಲ್ಲ ನಿನಗ? ಇಲ್ಲ ಆಂಟಿ, ಬರ್ತೈತಿ. ಏನು ಮಾತಾಡ್ಬೇಕಂತ ನಿಮ್ಗೇನು ಹೇಳ್ಬೇಕಂತ ನಂಗೆ ಜಲ್ದಿ ಗೊತ್ತಾಗ್ಲಿಲ್ಲ, ಅದಕ್ಕೆ ಹಂಗೆ ಮಾಡೀನಿ. ಅದ ಸ್ವಲ್ಪ ರೂಢ ಆಗ್ಬಿಟ್ಟೈತಿ ಆಂಟಿ. ಒಳಗೆ ಅದಾರ ನೋಡ್ರಿ ಆಂಟಿ, ಹೋಗ್ರಿ. ಅಲ್ಲೇವ, ಅಲ್ಲೇ ಹೋಗ್ರಿ, ನಮ್ಮ ಹುಡುಗರದಾರು, ಅವ್ರ ಜೊತೆ ಆಟ ಆಡಕ್ ಹೋಗ್ಬೇಕಿದ್ರ. ಇಲ್ಲ ಆಂಟಿ, ಬೇಡ. ಆ, ತಮ್ಮ ಬೇರೆದವ್ರ ಜೊತೆ ಹೊಂದ್ಕೊಳ್ಳಲ್ಲ, ಅಳ್ತಾನ. ಅದಕ್ಕೆ ಇಲ್ಲೇ ಆಟ ಆಡಿಸ್ತೀನಿ. ಆ, ಅತ್ತಮ್ಮ ಇದಾರೆ ನೋಡ್ರಿ ಆಂಟಿ, ಹೋಗ್ರಿ. ಹ್ಞೂ ಹ್ಞೂ ಸರಿ ಆಯ್ತು.